ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಬರವಣಿಗೆಯ ಲೋಕ ಚಾನಲ್ಗೆ ಸ್ವಾಗತ. ನಮ್ಮ ಭಾರತ ದೇಶದಲ್ಲಿರುವ ಪ್ರಮುಖ ಅಣುವಿದ್ಯುತ್ ಸ್ಥಾವರಗಳ ಬಗ್ಗೆ ತಿಳಿಯೋಣ. ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಇವಾಗ ಶುರು ಮಾಡೋಣ. ಮೊದಲನೇದಾಗಿ ಕಕ್ರಪಾರ ಅಣುವಿದ್ಯುತ್ ಸ್ಥಾವರ. ಕಕ್ರಪಾರ ಅಣುವಿದ್ಯುತ್ ಸ್ಥಾವರ ಗುಜರಾತ್ ರಾಜ್ಯದ ತಪ್ತಿ ನದಿಯ ತೀರದಲ್ಲಿ ಸೂರತ್ ನಗರದಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. ಕಕ್ರಪಾರವನ್ನು 1993ರಲ್ಲಿ ಕಾರ್ಯಾರಂಭ ಮಾಡಲಾಯಿತು. ಇದು ಪ್ರೆಷರೈಸ್ಡ್ ಹೆವಿ ವಾಟರ್ ರಿಯಾಕ್ಟರ್ ತಂತ್ರಜ್ಞಾನವನ್ನು ಬಳಸಿದೆ. ಎರಡನೆಯದು ಕಲ್ಪಕಂ ಅಣುವಿದ್ಯುತ್ ಸ್ಥಾವರ. ಕಲ್ಪಕಂ ಅಣುವಿದ್ಯುತ್ ಸ್ಥಾವರವು ತಮಿಳುನಾಡಿನ ಚೆನ್ನೈ ನಗರದಿಂದ 80 ಕಿಲೋಮೀಟರ್ ದೂರದಲ್ಲಿರುವ ಕಲ್ಪಕಂ ಎಂಬ ಸ್ಥಳದಲ್ಲಿದೆ. ಕಲ್ಪಕಂ ಸ್ಥಾವರವನ್ನು 1980ರ ದಶಕದಲ್ಲಿ ನಿರ್ಮಿಸಲಾಯಿತು. ಇದು ಮದ್ರಾಸ್ ಅಣುಶಕ್ತಿ ಸ್ಥಾವರ ಎಂದು ಕರೆಯಲ್ಪಡುತ್ತದೆ. ಮೂರನೆಯದು ರಾವತ್ ಭಟ್ ಅಣು ವಿದ್ಯುತ್ ಸ್ಥಾವರ. ರಾವತ್ ಭಟ್ ಅಣು ವಿದ್ಯುತ್ ಸ್ಥಾವರವು ರಾಜಸ್ಥಾನ ರಾಜ್ಯದ ಚಿತ್ತೋರ್ ಜಿಲ್ಲೆ ರಾವತ್ ಭಟ್ ಎಂಬ ಗ್ರಾಮದಲ್ಲಿದೆ. ಇದು ಭಾರತದ ಅಣುಶಕ್ತಿ ನಿಗಮ ಲಿಮಿಟೆಡ್ ಮಹತ್ವದ ಅಣುಶಕ್ತಿ ಸ್ಥಾವರಗಳಲ್ಲಿ ಒಂದಾಗಿದೆ. ರಾವತ್ ಭಟ್ ಸ್ಥಾವರವು ಭಾರತದ ಮೊದಲ ಅನ್ವಯಾತ್ಮಕ ಅಣುಶಕ್ತಿ ಸ್ಥಾವರಗಳಲ್ಲಿ ಒಂದಾಗಿದೆ. ನಾಲ್ಕನೆಯದು ನರೋರಾ ಅಣುವಿದ್ಯುತ್ ಸ್ಥಾವರ. ನರೋರಾ ಅಣುಶಕ್ತಿ ಸ್ಥಾವರ ಉತ್ತರ ಪ್ರದೇಶ ರಾಜ್ಯದ ಬುಲಂದ್ ಶಹರ್ ಜಿಲ್ಲೆಯ ನರೋರಾ ಎಂಬ ಸ್ಥಳದಲ್ಲಿದೆ. ಇದು ಭಾರತದ ಅಣುಶಕ್ತಿ ನಿಗಮ ಲಿಮಿಟೆಡ್ನ ಅಣುಶಕ್ತಿ ಸ್ಥಾವರಗಳಲ್ಲಿ ಒಂದಾಗಿದೆ. ನರೋರಾ ಸ್ಥಾವರವು 1991ರಲ್ಲಿ ಕಾರ್ಯಾರಂಭಗೊಂಡಿತು. ಈ ತಂತ್ರಜ್ಞಾನವು ಸ್ವಚ್ಛ ಮತ್ತು ಪರಿಸರ ಸ್ನೇಹಿ ಶಕ್ತಿ ಉತ್ಪಾದನೆಗೆ ವಿನ್ಯಾಸಗೊಳಿಸಲಾಗಿದೆ. ಐದನೆಯದು ತಾರಾಪುರ ಅಣುವಿದ್ಯುತ್ ಸ್ಥಾವರ. ತಾರಾಪುರ ಅಣುವಿದ್ಯುತ್ ಸ್ಥಾವರವು ಮಹಾರಾಷ್ಟ್ರ ರಾಜ್ಯದ ಪಾಲ್ಘರ್ ಜಿಲ್ಲೆಯ ತಾರಾಪುರ ಎಂಬ ಪಟ್ಟಣದಲ್ಲಿದೆ. ಇದು ಭಾರತದ ಮೊದಲ ಅಣುಶಕ್ತಿ ಸ್ಥಾವರವಾಗಿದೆ. ತಾರಾಪುರ ಸ್ಥಾವರವನ್ನು 1969ರಲ್ಲಿ ಸ್ಥಾಪಿಸಲಾಯಿತು. ಇದು ಭಾರತ ಮತ್ತು ಅಮೆರಿಕಗಳ ಸಹಭಾಗಿತ್ವದಲ್ಲಿ ನಿರ್ಮಾಣಗೊಂಡಂತಹ ಮೊದಲ ಅಣುಶಕ್ತಿ ಸ್ಥಾವರವಾಗಿದೆ. ಆರನೆಯದು ಜೈತಾಪುರ ಅಣುವಿದ್ಯುತ್ ಸ್ಥಾವರ. ಜೈತಾಪುರ ಅಣುಶಕ್ತಿ ಸ್ಥಾವರವು ಮಹಾರಾಷ್ಟ್ರ ರಾಜ್ಯದ ರತ್ನಗಿರಿ ಜಿಲ್ಲೆಯಲ್ಲಿನ ಜೈತಾಪುರ ಎಂಬ ಸ್ಥಳದಲ್ಲಿದೆ. ಇದನ್ನು ಭಾರತದ ಅಣುಶಕ್ತಿ ನಿಗಮ ಲಿಮಿಟೆಡ್ ಮತ್ತು ಫ್ರಾನ್ಸ್ ದೇಶದ EDF ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಜೈತಾಪುರ ಸ್ಥಾವರದ ಯೋಜನೆಯು 2010ರಲ್ಲಿ ಮೊಟ್ಟಮೊದಲ ಘೋಷಣೆ ನಡೆಯಿತು. ಎಂಟನೆಯದು ಕೈಗಾ ಅಣುವಿದ್ಯುತ್ ಸ್ಥಾವರ. ಕೈಗಾ ಅಣುಶಕ್ತಿ ಸ್ಥಾವರ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆ ಕಾರವಾರ ನಗರ ಸಮೀಪದ ಕೈಗಾ ಎಂಬ ಸ್ಥಳದಲ್ಲಿದೆ. ಇದು ಭಾರತದ ಅಣುಶಕ್ತಿ ನಿಗಮ ಲಿಮಿಟೆಡ್ದಿಂದ ನಿರ್ವಹಿಸಲ್ಪಡುವ ಪ್ರಮುಖ ಅಣುಶಕ್ತಿ ಸ್ಥಾವರಗಳಲ್ಲಿ ಒಂದಾಗಿದೆ. ಕೈಗಾ ಅಣುಶಕ್ತಿ ಸ್ಥಾವರವು 1980ರ ದಶಕದಲ್ಲಿ ಯೋಜಿತವಾಗಿತ್ತು. ಸ್ಥಾವರದಲ್ಲಿ 4 ಪ್ರೆಸ್ರೈಸ್ಡ್ ಹೆವಿ ವಾಟರ್ ರಿಯಾಕ್ಟರ್ ಇದೆ. ಇದಿಷ್ಟು ಪ್ರಮುಖ ಅಣುವಿದ್ಯುತ್ ಸ್ಥಾವರಗಳ ಬಗ್ಗೆ ಪುಟ್ಟ ವಿವರಣೆ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗಿನ್ನೂ ಬೇರೆ ಯಾವುದಾದ್ರೂ ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.